ದಾರ ಕೊಡಿ. ರವಿ ಶಿವಕುಮಾರ್, ಎಷ್ಟು ಜೋರಾಗಿ ಕಚ್ಚೈತೆ.
ಒಂದು
ಎಲ್ಲಿ ಕಚ್ಚಿದೆ ಇದು?
ಇಲ್ಲಿ ಫುಲ್ಲು. ನಡ್ರಿ, ಹಿಂದೆ ನಡ್ಕೊಳ್ಳಿ. ಒಂದು ದಾರ ಕೊಡಪ್ಪ.
ಬಿಡಿ.
ಆ ಕಡೆ.
ನಾರ್ಮಲ್ ಏನಣ್ಣ ಅದು?
ಹಾಂ,
ನಾರ್ಮಲ್ಲ ವಿಷನ?
ನಾನು ನೋಡ್ತೀನಿ.
ಹಾಂ, ಅಲ್ಲ ಅಲ್ಲ,
ಶಿವಕುಮಾರ್ ಬರ್ರಿ ಇಲ್ಲಿ.
ಕಟ್ನಲ್ಲ ನೀರಾವೆ ಅನ್ಸುತ್ತೆ ಸರ್. ನೀರಾವೆ,
ಕೆರೆ ಅಲ್ವಾ?
Water snake.
Water ಸ್ನೇಕಾ?
water ಹಾಂ, ವಾಟರ್.
ಅಯ್ಯೋ, ಬರೇ ಅಗ್ರೆಸಿವ್ ಸರ್ ಅದು, ಭಾರಿ ಅಗ್ರೆಸಿವ್ ಅದು.
ಹಾಂ ಹಾಂ
ನೀವು ನೋಡ್ರಿ, ಮುಟ್ಟಕ್ಕೆ ಹೋದ ತಕ್ಷಣ ಏನು ರಾಕೆಟ್ ಆಡ್ದಂಗೆ ಅರ್ಥ ಆಗ್ತದೆ.
ಇಲ್ಲ, ಸ್ಪ್ರೆಡ್ ಯಾರಿಗೂ ಸ್ಪ್ರೆಡ್ ಆಗಿಲ್ಲ ಇನ್ನ.
ಅದಕ್ಕೆ ಅದಕ್ಕೆ ಸ್ಪ್ರೆಡ್ ಮಾಡೋದು ಬೇಡ ಅಂತ ನಿಮಗೆ ಕಳಿಸಿ ನೋಡ್ತಾರೆ.
ನಿಮ್ಮ ಕಡೆ ನಿಂತ್ಕೋಬೇಕು, ಆ ಕಡೆ ನಿಂತ್ಕೋಬೇಕು. ಬನ್ನಿ ಶಿವಕುಮಾರ್,
ಹ್ಞೂ ಹೇಳೋಣ.
ಈಗ ಅದು ಓಡೋದು ನೋಡ್ಬೇಕು ನೀವು.
ಹಾಂ,
ಏನು ಶಿವಕುಮಾರ್, ವಿಚಿ ವಿಚಿತ್ರ ವಿಚಿತ್ರ ಓಡ್ತತೆ.
ಏನು ಮಾಡ್ತಾನೆ ಅಂತ ನೋಡ್ತಾ ಇದ್ದಾನೆ. ಹ್ಞೂ
ಇದು ಪಾಯ್ಸನ?
ಹಂಗೆ ಅವನೇ ಹೋಗ್ಬಿಟ್ರೆ ಸರಿ. ನೀವು ನೋಡ್ರಿ ಹೆಂಗೆ ಆರ್ತದೆ ಅಂತ.
ಕವರ್ ಮಾಡ್ತಾನೆ ದೂರದಿಂದ.
ನೋಡಿ
ನಾನು ಅರ್ಧ ಆಗಿರ್ತೇನೆ.
ಬರ. ಆಯ್ತು, ಹಾಂ, ಆಯ್ತು ಆಯ್ತು ಆಯ್ತು. ಅವನು ಹಂಗೆ ನಡಿಯಪ್ಪ, ತಲೆ ಎತ್ಕೊಂಡೇ ಬರ್ತಾನೆ. ನಾನು ನಡಿ. ಅಲ್ಲಲ್ಲಿ ಹಾಂ ನಡಿ. ನೀನೇ ಹೋಗ್ಬೇಕು ಒಳಗಡೆ ಈಸಿಯಾಗಿ.
ಅದೆಲ್ಲ ಅದಕ್ಕೆ ಮಾತ್ರ ಗಾಬರಿ ಆಗ್ಬಿಡ್ಬಾರ್ದು.
ಕತ್ಲೆ ಗಾಬರಿ ಆದ್ರೆ ಈಗ ನೋಡ್ರಿ ಹಂಗೆ ಹೆಂಗ್ ಹೋಯ್ತದೆ
ಯಾರು ಯಾವ
ಅಲ್ಲಿ. ಬರ್ತಾನೆ ಮಗ ನೋಡಿದ್ರಾ? ಆಯ್ತು ಆಯ್ತು, ಅದ ನೋಡಿ ಕ್ಲೀನ್ ಒಳಗಡೆ ಕ್ಲೀನ್ ನೋಡಿ.
ಹ್ಞೂ
ಹಾಂ,
ಆಗ್ಲೇ ಹೇಳಿದ್ರು, ಒಂಚೂರು ಬಾಲ ಮುಟ್ಟಿದ್ರೆ ಜಿಂಕ್ ಜಿಂಕ್ ಜಿಂಕೆ ಥರ ಆಗ್ತದೆ ಇದು ಅಂತ.
ನೋಡಿದ್ರ ಬಾಯಿ ತೆಗಿತಾ ಇರೋದು? ಹಾಂ, ನೋಡಿದ್ರ ಬಾಯಿ ತೆಗಿತಾ ಇರೋದು?
ಇಲ್ಲ ಸರ್, ಚೇಟ್ ಚೇಟ್.
ಹಾಂ, ರೈಟ್. ಹುಷಾರು, ಅಷ್ಟೊಂದು ಏಟಾಗಿದೆ ನೋಡಿ ಇದು.
ನೀವು ನೋಡಿ,
ಅದು ಹಂಗೆ ಕಚ್ಚಿತ್ತದು. ಅದು ದೊಡ್ಡದೇ, ಅದು ಸಣ್ಣದಲ್ಲ.
ಆ ಮೂಲೆ ಮೂಲೆನೇ ಓಡಿಸ್ಬರ್ತದೆ ನಾನು.
ದಾರ ಕೊಡಿ. ನೋಡಿ ಶಿವಕುಮಾರ್, ಎಷ್ಟು ಜೋರಾಗಿ ಕಚ್ಚೈತೆ.
ಒಂದು.
ಎಲ್ಲಿ ಕಚ್ಚಿದೆ ಇದು?
ಇಲ್ಲಿ ಫುಲ್ಲು ನೋಡ್ರಿ, ಹಿಂದೆ ನಿಂತ್ಕೊಳ್ಳಿ. ಒಂದು ದಾರ ಕೊಡಪ್ಪ.
ಬಿಡಿ, ನಡ್ಕೋತ ನಡ್ಕೋತೀನಿ ನಡ್ಕೊತೀನಿ ಬಿಡಿ ಬಿಡಿ ಬಿಡಿ, ಇವಾಗ ಬೇಡ, ಹಿಡ್ಕೋತೀನಿ.
ಇಲ್ಲ, ಬೇಡ ಬೇಡ ಬೇಡ, ದಾರ ಬೇಕು.
ರವಣ, ಈಗ ಕಚ್ಚಿದ್ರೆ ಫಸ್ಟ್ ಏಡ್ ಏನು ಮಾಡ್ಕೋಬೇಕು ಜನ ಸಾಧಾರಣ?
ಹ್ಞೂ, ಈಗ ನಾನು ಮಾಡ್ತಾ ಇರೋ ಕೆಲಸ.
ತೊಳಿಬೇಕು ನೀಟಾಗಿ ಮೊದಲನೇದಾಗ.
ಹ್ಞೂ,
ಈಗ ರಕ್ತ ಕೈ ಕಟ್ಟಬಾರ್ದು ಅಂತ ಹೇಳ್ತಾರೆ, ಕಟ್ಟಬೇಕಂತ ಹೇಳಿ.
ಮೊದಲನೇದಾಗಿ ಅದು ಏನು ಗೊತ್ತಾ ಶಿವಕುಮಾರ್ ಅವರೇ, ಕೈ ತುಂಬ ಜೋರಾಗಿ ಕಟ್ಬಿಡ್ತಾರೆ ಕೆಲವರು, ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ.
ಹಾಂ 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 ಹ್ಞೂ
ಸೊ ಏನು ಮಾಡಬೇಕು, ಒಂದು ನಾರ್ಮಲ್ ಸ್ಟೇಟಸಲ್ಲಿ ಕಟ್ಟಬೇಕು.
ಹಾಂ ಹಾಂ ಹಾಂ
ಬನ್ನಿ ಹತ್ರ ಬನ್ನಿ ಹೇಳ್ತೀನಿ. ಈಗ ಆಗಿದೆ, ಬೈಟ್ ಆಗಿದೆಯಲ್ಲ, ಫುಲ್ ಜೋರಾಗಿ ಕಚ್ಬಿಟ್ರೆ ಕಟ್ಬಿಟ್ರೆ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ.
ಹಾಂ.
ಸೊ ನಾರ್ಮಲ್ ಸ್ಟೇಜಲ್ಲಿ ಕಟ್ಟಬೇಕು.
ಈಗ ನೀವು ತೊಳಿತಾ ಇದ್ದೀರಾ, ಈಗ ಈಗ ಅದು ಡ್ರೈ ಬೈಟಾ ಅಥವಾ
ಹಾಂ, ಇಲ್ಲ, ಇದು ಅಗ್ರೆಸಿವ್ ಕಚ್ಚಿರೋದು.
ಅಂದರೆ ವೆನಮ್ ಹೋಗಿರುತ್ತೆ?
ಡ್ರೈ ಬಿಟ್ಟು ಯಾವುದು ಗೊತ್ತಿಲ್ಲ ಸರ್, ಯಾಕೆಂದರೆ ವಾಟರ್ ಸ್ನೇಕು ಅದು ಒಂಥರ ಅಲ್ಲ, ಎರಡು ಥರ ಇದೆ.
ಹಾಂ ಹಾಂ.
ವೆನಮ್ ಇದೆ, ನಾನ್ ವೆನಮ್ ಇದೆ.
ಮತ್ತು ಈಗ ನಾವು ಆಸ್ಪತ್ರೆಗೆ ಹೋಗಲೇಬೇಕಲ್ಲ ಹಾಗಿದ್ರೆ?
ಹಾಂ, ತೋರಿಸು.
ಯಾವ ಆಸ್ಪತ್ರೆಗೆ ಹೋಗೋಣ?
ಓಕೆ, ಅಷ್ಟೇ. ಈಗ ಕೆಲವರೆಲ್ಲ ಹಾವು ಕಚ್ಚಿದ್ರೆ ಇದು ಕಚ್ಚಲ್ಲ ಅದು ಕಚ್ಚಲ್ಲ ಅಂತ ಹೇಳ್ತಾರಲ್ಲ.
ಈಗ ಈಗ ನಿಮಗೆ ಹದಿನೈದು ನಿಮಿಷ ಆಗಿದೆ.
ಇಲ್ಲ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಹಾಂ
ಈಗ ಕೇರವನ್ನು ನೋಡಿದ್ರೆ ಕಚ್ಚಲ್ಲ, ನೀರನ್ನು ನೋಡಿದ್ರೆ ಕಚ್ಚಲ್ಲ, ಏನು ಮಾಡಲ್ಲ ಅಂತ ಜನಗಳಿಗೆ ಅದು ಉದಾಹರಣೆ ಆಗಬೇಕು, ಎಷ್ಟು ಅಗ್ರೆಸಿವ್ ಕಚ್ತವೆ ಅಂತ.
ಹಾಂ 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 ಹ್ಞೂ
ಬ್ಲಡ್ಡು ನಿಲ್ಲೇ ಇಲ್ಲ. ಈಗ ನೀವು ಅದು ಗಟ್ಟಿಯಾಗಿ ಅದ್ಮಿಡ್ಕೊಂಡಿದ್ದಕ್ಕೆ ಬ್ಲಡ್ ನಿಂತಿರೋದು. ಏ ಶಿವಕುಮಾರ್, ಎಷ್ಟೊತ್ತೋಯ್ತು ಬ್ಲಡ್ಡು?
ಹಾಂ ತುಂಬ ಆಯಿತು.
ಒಂದು ಐದರಿಂದ ಎಂಟು ನಿಮಿಷ ಬ್ಲಡ್ ಹೋಯ್ತು.
ಹ್ಞೂ
ಹಂಗೆ ಅವನ ರಕ್ಷಣೆ ಮಾಡಿದೆ. ನೀವು ಟೈಟಾಗಿ ಅದ್ಮಿದ್ದಕ್ಕೆ ಬ್ಲಡ್ ನಿಂತ್ಕೊಂತು. ಆದರೆ ಎಲ್ಲ ಹಾವು ಕಚ್ಚುತ್ತೆ, ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಕಚ್ಚದೇ ಇರೋ ಹಾವು ಯಾವೂ ಇಲ್ಲ. ಕೆಲವು ವೆನಮಸ್ ಇರುತ್ತೆ, ಕೆಲವು ನಾನ್ ವೆನಸ್ ನಾನ್ ವೆನಮಸ್ ಇರುತ್ತೆ. So our duty is to rescue rescue the animals, save animals, save nature.
ಅಂದರೆ ಆಟ ಆಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಇದ್ದೀರಾ.
Jai Shriram. ಅಷ್ಟೇ.
ಯಾವುದೇ ಜಂತು ಆದರೂ ತನ್ನ ಬದುಕಕ್ಕೆ ಅಧಿಕಾರ ಇರುತ್ತೆ.
ಹಾಂ, ಹೌದು ಹೌದು. ಹಾಂ ನೋಡಿ ನೋಡಿ,
ಹಾಂ ನೋಡಿ.
ಜೈ ಶ್ರೀರಾಮ್. ತಲೆ ಎತ್ಕೊಂಡು ಎತ್ಕೊಂಡೇ ಓಡ್ತಾನೆ ಅವನು.
ಹ್ಞೂ
ಆಯ್ತಲ್ಲ ಬಾಬಾ?
ಈಗ ನೋಡಿ, ನಿಮ್ಮ ಕಚ್ಚಿದೆ ಅದಕ್ಕೆ ಏನು ಮಾಡಬಾರ್ದು ಅಂತ ಎತ್ಕೊಂಡ್ಬಂದು ಬಿಟ್ಟಿದ್ದೀರಾ.
ಹಾಂ
ಈಗ ಸಾಧಾರಣ ಜನಗಳು ಒಡ ಸಾಯಿಸ್ತಾರಲ್ಲ, ಅವ್ರಿಗೇನು ಹೇಳ್ತೀರಾ?
ಸರ್, ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಈಗ ನಮಗೆ ಅದು ಅದು ಸರ್ವೆಗೆ ಆಗಕ್ಕೆ ಕಚ್ಚುತ್ತೆ ಸರ್.
ಹ್ಞೂ ಹ್ಞೂ
ಈಗ ಹೆಂಗೆ ಸುತ್ಕೊಂಬಂದು ನಾನು ಕಚ್ತು ನೋಡಿದ್ರಾ ಅಲ್ವಾ?
ನೋಡಿದೆ
ಬರ,
ನಾನು ಆ ವಿಡಿಯೋ ಮಾಡ್ಬೇಕಾದ್ರೆ ಆ ಕ್ಷಣದಲ್ಲಿ ನನಗೂ ನೆನ್ಪು ತಬ್ಬಿಬ್ಬಾಗೋಯ್ತು.
ಹಾಂ ಬನ್ನಿ ಇಲ್ಲಿ ನೋಡಿ.
ಹಾಯ್.
ಹಾಂ ಬರ ಬಂಗಾರಿ, ಬನ್ನಿ ಶಿವಕುಮಾರ್.
ಹ್ಞೂ
ಹತ್ರ ಬನ್ನಿ, ಹತ್ರ ಬನ್ನಿ, ಏನಿಲ್ಲ, ಪರೋಟ ಹೋಯ್ತದೆ. ಹಾಂ ನಡಿ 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 ನಡಿ, ಹಂಗೆ ನಡಿ ಹಂಗೆ ನಡಿ ಹಂಗೆ. ಹಾಂ ಹೋದ ಹೋದ
ಹ್ಞೂ ಈ ಯಾವ ವಿಶೇಷ ರವೇಣ, ಇದನ್ನು ಸು ಹಾರುವ ಸರ್ಪ ಅಂತಿರಲ್ವಾ, ನಮ್ಮ ಹಳ್ಳಿ ಕಡೆ ಸುರಾವ ಮಂಡಲ ಅಂತ ಹೇಳ್ತೀವಿ.
ಆಯ್ತಲ್ಲ. ಇದು ಹಾರುವ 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 ಸರ್ಪ ನೋಡ್ರಿ. ಹೌದಾ? ನೋಡಿ ನೋಡಿ,
ಸುರಾವ ಮಂಡಲ ಇದು ನಮ್ಮ ತಾಯಿಗೆ ಒಂದು ಸಾರಿ ಕಚ್ಚಿತ್ತು.
ಹೌದಾ? ಕಾಣಿಸ್ತಾ ಇದೆನಾ?
ಹಾಂ ಹಾಂ ಕಾಣಿಸ್ತಿದೆ.
ಬನ್ನಿ.
ಇದೇನೆಂದರೆ ಬಿಲ್ಡಿಂಗಿಂದ ಬಿಲ್ಡಿಂಗ್ಗೆ, ಮರದಿಂದ ಮರಕ್ಕೆ, ಮರದಿಂದ ಮರಕ್ಕೆ ಹಾರುತ್ತೆ.
ಹಾಂ ಹಾಂ ಬನ್ನಿ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ. ಹಾಂ ಹಾಂ ಈಗ ನೋಡಿ, ಹಂಗೆ ನೋಡಿ.
ಹ್ಞೂ
ಬರ ಬಂಗಾರ ಬಾರಲು. ಈಗ ಆರು, ಆವಾಗಲೇ ಎಷ್ಟೊಂದು ಜೋರಾಗಿ ಆರ್ತಾ ಇದ್ದೆ. ಹಾಂ ಈಗ ಆರು ಆರು.
ಹಾಂ ಇದನ್ನು ಇದೇ ಸುರಾಮಂಡಲ. ಹೌದು, ನೋಡಿ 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 ನೋಡಿ, ಹೊಟ್ಟೋಯ್ತು ಹೊಟ್ಟೋಯ್ತು.
ಹಾಂ ನೋಡು ಏನು ಫಾಸ್ಟ್ ಆರ್ಕೊಂಡು. ಜೈ ಶ್ರೀರಾಮ್. ಬನ್ನಿ.